ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ಕೂಡ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತಿದ್ದೀನಿ. ಸೊ ಆ ವಿಷಯ ಬಂದು ಬ್ರಹ್ಮನ ಬಗ್ಗೆ. ಸೊ ಬ್ರಹ್ಮನ ಬಗ್ಗೆ ನಾನು ಏನು ಮಾತಾಡ್ತೀನಿ ಅಂತನಾ? ಸೊ ಓಕೆ, ನಾನು ಬ್ರಹ್ಮನ ಬಗ್ಗೆ ಏನು ಮಾತಾಡ್ತೀನಿ ಅಂತಂದರೆ, ಸೊ bramha ಯಾರನ್ನು ಮದುವೆ ಆದ, ಯಾಕೆ ಮದುವೆ ಆದ, ಯಾವ ಥರ ಮದುವೆ ಆದ, ಏನು ಎತ್ತ ಅಂತ ಎಲ್ಲ ಪೂರ್ತಿಯಾಗಿ ತಿಳ್ಕೊಡ್ತೀನಿ. ಸೊ bramha ಯಾರನ್ನ ಮದುವೆ ಆಗಿದ್ದಾನೆ, ಯಾಕೆ ಮದುವೆ ಆದ, ಹೇಗೆ ಮದುವೆ ಆದ ಅಂತ ಕೆಲವು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತೇ ಇಲ್ಲ. ಸೊ ಅದನ್ನು ನಾನು ತಿಳ್ಕೊಂಡು ನಿಮ್ಗೆ ನಿಮಗೂ ಕೂಡ ತಿಳಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಕ್ಕೆ ಈ ವಿಡಿಯೋ ನೋಡಿ, ಓಕೆನಾ?
ಸೊ ನಾವೆಲ್ಲ ಏನು ಅಂದ್ಕೊತೀವಿ, bramha ಅಂದರೆ ಇಡೀ ವಿಶ್ವಕುಲವನ್ನೇ ಬರೆದಿರೋರು, ನಮ್ಮ ಹಣೆ ಬರಹನ ಬರೆದಿರೋರನ್ನು bramha ಅಂತ ನಾವು ಕರಿತೀವಿ. ಸೊ ನಮಗೆ ಗೊತ್ತಿರೋದು ಪ್ರಕಾರ ಅಷ್ಟು. ಸೊ ಅದು ನಿಜಾನೇ, bramha ನಮ್ಮ ಹಣೆ ಬರಹನ ಬರೀತಾನೆ, ಸೃಷ್ಟಿಕರ್ತ, ವಿಶ್ವಕುಲವನ್ನು ಮಾಡಿದ್ದು ಕೂಡ ಬ್ರಹ್ಮನೇ ಅಂತ ಹೇಳ್ತಾರೆ, ನಿಜ ಅದು. ಬಟ್ ಬ್ರಹ್ಮನಿಗೆ ಮದುವೆ ಆಗಿದೆ, ಯಾರ ಜೊತೆ ಮದುವೆ ಆಗಿದೆ, ಯಾವ ಥರ ಮದುವೆ ಆಗಿದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ನಾನೀಗ ಅದನ್ನು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ನೀವೆಲ್ಲ ತುಂಬ ಇಂಟ್ರೆಸ್ಟಿಂದ ಕೇಳ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆ ಇನ್ಫಾರ್ಮೇಷನ್ ಇದು, ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಾದ್ರೆ ನನಗೆ ಗೊತ್ತಿರಲಿಲ್ಲ. ಸೊ ಇದನ್ನೆಲ್ಲ ನಾನು ಒಂದು ಸ್ವಲ್ಪ ವಿಷಯನ ತಿಳ್ಕೊಂಡು ನಿಮಗೂ ಕೂಡ ಹೇಳೋಣ ಅಂತ ಹೇಳಿ ಇದು ವಿಷಯನ ನಿಮಗೆ ಶೇರ್ ಮಾಡ್ತಿದ್ದೀನಿ. ಸೊ ಈಗ ಸ್ಟಾರ್ಟ್ ಮಾಡೋಣ. bramha ಅನ್ನೋನು ಇಡೀ ವಿಶ್ವಕುಲದ ಸೃಷ್ಟಿಕರ್ತ ಅಂತ ಕರಿತೀವಿ ನಾವು, ಓಕೆನಾ? ಸೃಷ್ಟಿಕರ್ತ ಅಂತಂದರೆ ವಿಶ್ವಕುಲನ ಏನು ಏನಿದೆ ಅದನ್ನೆಲ್ಲ ಸೃಷ್ಟಿ ಮಾಡಿರೋನು ಅಂತ ಅರ್ಥ. ಮನುಷ್ಯರ ಹಣೆ ಬರಹನೂ ಬರೆಯೋದು ಬ್ರಹ್ಮನೇ ಅಂತ ಹೇಳ್ತಾರೆ ಅಲ್ವಾ? ನಮ್ಮ ಹಣೆ ಬರಹನ ಎಲ್ಲನೂ ಬರೆಯೋದು bramha, ನಮ್ಮ ಹಣೆ ಬರದಲ್ಲಿ ಏನು ಬರ್ದಿನೋ bramha ಅದಾಗುತ್ತೆ ಬಿಡಿ ಅಂತ ಹೇಳ್ತೀವಿ ಅಲ್ವಾ? ಸೊ ಹಾಗೆ ಸೊ ಇಲ್ಲಿ ಸರಸ್ವತಿ ಬರ್ತಾಳೆ. ಸರಸ್ವತಿ ಏನಕ್ಕೆ ಬರ್ತಾಳೆ ಅಂತ ಆಮೇಲೆ ಹೇಳ್ತೀನಿ, ಓಕೆನಾ? ಬಟ್ ಸರಸ್ವತಿ ಅಂದ ತಕ್ಷಣ ನಮಗೆ ಮೈಂಡ್ಗೆ ಬರೋದೇನು? ವಿದ್ಯೆ, ಬುದ್ಧಿ, ಕಲೆ. ವಿದ್ಯೆ, ಬುದ್ಧಿ, ಕಲೆ ಇರೋನ ಸರಸ್ವತಿನ ಒಲ್ದಿದ್ದಾಳೆ ಈ ಹುಡುಗಿಗೆ, ಈ ಹುಡುಗನಿಗೆ ಅಂತ ಹೇಳ್ತೀವಿ. ಸೊ ಆ ಥರ ಸರಸ್ವತಿ ಅಂದರೆ ಆ ವಿದ್ಯೆ, ಬುದ್ಧಿ, ಕಲೆ ಅಂತ ಎಲ್ಲರೂ ಹೇಳ್ತಾಳೆ. ಇಲ್ಲಿ ಬ್ರಹ್ಮ ಇಲ್ಲಿ ಸರಸ್ವತಿ ಹೆಂಗೆ ಏನಕ್ಕೆ ಬರ್ತಾಳೆ, ಸರಸ್ವತಿ ಮತ್ತು ಬ್ರಹ್ಮನ್ಗೆ ಏನು ಸಂಬಂಧ ಅಂತಂದರೆ ಏನೂ ಇಲ್ಲ. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿಲ್ಲದಿರೋ ವಿಷಯ ಏನು ಅಂದರೆ ಸರಸ್ವತಿ ಬ್ರಹ್ಮನ ಮಗಳು. ಬ್ರಹ್ಮನ್ಗೆ ಮದುವೆ ಆಗಿಲ್ಲ, ಆದರೂ bramha ಎಲ್ಲರನ್ನೂ ಸೃಷ್ಟಿ ಮಾಡ್ತಾರಲ್ವ. ಸೊ ಆ ಥರ ಏನು ಸರಸ್ವತಿನ ಸೃಷ್ಟಿ ಮಾಡಿ ತನ್ನ ಮಗಳೆಂದು ಅಕ್ಸೆಪ್ಟ್ ಮಾಡ್ಕೊತಾನೆ ಸರಸ್ವತಿನ. ಸೊ ಅಂಥದ್ರಲ್ಲೂ bramha ತನ್ನ ಮಗಳನ್ನೇ ಮದುವೆ ಆಗ್ತಾನೆ, ಅಂದರೆ ಸರಸ್ವತಿನೇ ಮದುವೆ ಆಗ್ತಾನೆ. ಹೆಂಗೆ ಮದುವೆ ಆಗ್ತಾನೆ, ಯಾಕೆ ಮದುವೆ ಆಗ್ತಾನೆ ಅಂತ ಈಗ ಹೇಳ್ತೀನಿ, ನೀವು ನೋಡ್ ನೀವು ನೋಡ್ಬೋದು.
ಏನು ಅಂದರೆ ಹಿಂಪ್ರು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹಿಂದೂಗಳು ಯಾರೇ ಆಗಲಿ ತನ್ನ ಮಗಳನ್ನು, ತನ್ನ ಜನ್ಮ ಕೊಟ್ಟಿದ್ದ ಮಗಳನ್ನು ಯಾರೂ ಮದುವೆ ಆಗೋದಿಲ್ಲ. ಬಟ್ ಇಲ್ಲಿ bramha ಆಗ್ತಾನೆ. ರೀಸನ್ ಏನು, ಮುಂದೆ ಏನಾಯಿತು ಅಂತ ಹೇಗೆ ಹೇಳ್ತೀನಿ. ಬ್ರಹ್ಮನ ವಿಶ್ವಕುಲದ ರಚಿಸ್ bramha ಏನು ಅಂದರೆ ವಿಶ್ವಕುಲನ ರಚಿಸಬೇಕಾದ್ರೆ ರಾತ್ರಿ ಹಗಲಾಗಿರ್ಬೋದು, ಪ್ರಾಣಿಗಳು, ಗಿಡ ಮರ, ಮನುಷ್ಯರ ಎಲ್ಲ ಎಲ್ಲರನ್ನೂ ಪ್ರ ಏನು ವಿಶ್ವದಲ್ಲಿರಬೇಕು ಅಂತ ಹೇಳಿ ಎಲ್ಲದನ್ನು ಮಾಡ್ತಾನೆ. ಬಟ್ ನನ್ನ ಜೊತೆ ಯಾರೂ ಇರೋದಿಲ್ವ, ನನಗಾಗಿ ಯಾರೂ ಇರೋದಿಲ್ವಲ್ಲ ಜನ ಅಂತ ಯೋಚನೆ ಮಾಡಿದ್ದ bramha ತನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡು bramha ನನಗಾಗಿ ಯಾರಾದರೂ ಒಬ್ರು ಇರಬೇಕು ಅಂತ ಹೇಳಿ ತನ್ನ ಏನು ಶಕ್ತಿ ಇದೆ ಆ ಶಕ್ತಿಯಿಂದ ಸರಸ್ವತಿನ ಸೃಷ್ಟಿ ಮಾಡ್ತಾನೆ bramha. ಬಟ್ ಅದು ಹಳೆ ಕಾಲದ ಪುರಾಣಗಳಲ್ಲಿ ಆ ಥರ ಇದೆ, ತನ್ನ ಶಕ್ತಿಯಿಂದ ಬ್ರಹ್ಮನೇ bramha ಏನು ಸರಸ್ವತಿನ ಸೃಷ್ಟಿ ಮಾಡಿದ್ದು ಅಂತ. ಇನ್ನು ಕೆಲವಲ್ಲಿ ಆ ಏನು ಬ್ರಹ್ಮನ ಯೂರಿಯನಿಂದ ಏನು ಸರಸ್ವತಿನ ಸೃಷ್ಟಿ ಮಾಡಿದ್ದು ಅಂತ ಹೇಳ್ತಾಳೆ. ಬಟ್ ಹೇಗೆ ಹೇಳಿದ್ರು ಕೂಡ ಸರಸ್ವತಿ ಅವ್ರ ಮಗಳನ್ನೋದು ಮಾತ್ರ ನಿಜಾನೇ. ಸೊ ಈ ಥರ ಸೃಷ್ಟಿ ಆಗಿದ್ದು ಸರಸ್ವತಿ, ಆಯಿತಾ. ಯಾವ ತಂದೆ ತಾಯಿ ಅಥವಾ ಅಪ್ಪ ಅಮ್ಮನಿಗೂ ಏನು ಜನಿಸಿದ ಮಗಳಲ್ಲ, bramha ಸೃಷ್ಟಿ ಮಾಡಿದಂತಹದು ಸರಸ್ವತಿ, ಓಕೆನಾ. ಈ ರೀತಿ ಸೃಷ್ಟಿಯಾದ ಸರಸ್ವತಿ ತುಂಬ ಅಂದರೆ ತುಂಬಾ ನೋಡೋಕೆ ಸುಂದರವಾಗಿರ್ತಾಳೆ, ತುಂಬ ಆಕರ್ಷಕವಾಗಿರ್ತಾಳೆ. ಅವಳು ಅವ್ರದ್ದು ದೇಹ ಕೂಡ ಅಷ್ಟೇ ಸುಂದರವಾಗಿ ಇರುತ್ತೆ ಸರಸ್ವತಿದು. ಸೊ ಇದನ್ನು ನೋಡಿ ಬ್ರಹ್ಮನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ನಾನು ಸೃಷ್ಟಿ ಮಾಡಿದ್ದು ಹುಡುಗಿ ಈ ಥರ ಇಷ್ಟು ಚೆನ್ನಾಗಿದ್ದಾಳ ಇಶ್ ಅಂತ ಹೇಳಿ ಒಂದು ಸೆಕೆಂಡ್ ಬ್ರಹ್ಮನಿಗೆ ತುಂಬ ಅಂದ್ರೆ ತುಂಬಾ ಆಶ್ಚರ್ಯವಾಗುತ್ತೆ. ಸರಸ್ವತಿಗೆ ಹೇಳಬೇಕು ಅಂದರೆ bramha ಫುಲ್ ಮನಸ್ಸೋತೋಗ್ತಾನೆ. ಆ ಹುಡುಗಿ ಮೇಲೆ ತುಂಬ ಏನು ಇಷ್ಟ ಆಗ್ಬಿಡುತ್ತೆ ಬ್ರಹ್ಮನ್ಗೆ. ಯಾವ ರೀತಿ ಅಂದರೆ ಅವಳು ಮಗಳು ಅನ್ನೋದನ್ನು ಮರೆತು ಮದುವೆ ಆಗಬೇಕು, ನನ್ನ ಮದುವೆ ಆದರೆ ಇದೇ ಹುಡುಗಿನ ಮದುವೆ ಆಗಬೇಕು ಅನ್ನೋಷ್ಟು ಇಷ್ಟ ಆಗ್ಬಿಡ್ತಾಳೆ ಸರಸ್ವತಿ ಬ್ರಹ್ಮನ್ಗೆ. ಬಟ್ ಆದರೆ ಸರಸ್ವತಿಗೆ ಯಾವುದೇ ರೀತಿ ಮದುವೆ ಆಗೋಕೆ ಇಷ್ಟನೇ ಇರಲ್ಲ ಬ್ರಹ್ಮನ್ಗೆ. ಯಾಕಂದರೆ ಸರಸ್ವತಿಗೆ ಗೊತ್ತು, ನನ್ನ ಸೃಷ್ಟಿ ಮಾಡಿರೋದು bramha, ಬ್ರಹ್ಮನ್ ನಾನು ಹೆಂಗೆ ಮದುವೆ ಆಗೋಕ್ಕಾಗತ್ತೆ ಅನ್ನೋ ಒಂದು ಇಂಟೆನ್ಷನ್ ಸರಸ್ವತಿಗೆ ಇರೋದ್ರಿಂದ ಸ್ವಲ್ಪ ಕೂಡ ಇಷ್ಟ ಇರೋದ್ರಿಲ್ಲ. ಸೊ ಅದರಿಂದ bramha ಯಾವಾಗ ನೋಡಿದ್ರು ಒಂದು ಸ್ವಲ್ಪ ವಕ್ರ ದೃಷ್ಟಿ ಇಟ್ಕೊಂಡು ಸರಸ್ವತಿನ ಒಂಥರ ನೋಡೋದು. ಯಾಕಂದರೆ ಬ್ರಹ್ಮನ್ಗೆ ಅವಳ ಸೌಂದರ್ಯ ನೋಡಿ ಮನಸ್ಸೋತಿರ್ತಾನೆ. ಸೊ ಅದರಿಂದ ಒಂಥರ ಸರಸ್ವತಿನ ವಕ್ರ ದೃಷ್ಟಿಯಿಂದ ನೋಡೋದು ಮಾಡೋದ್ರಿಂದ ಸ ಸರಸ್ವತಿಗೆ ಬ್ರಹ್ಮನಿಂದ ತಪ್ಪಿಸ್ಕೊಂಡು ಹೋಗಬೇಕು ಏನಾದರೂ ಮಾಡಿ ಅಂತ ಹೇಳಿ ತಪ್ಪಿಸ್ಕೊಳ್ಳೋಕೆ ತುಂಬ ಅಂದರೆ ತುಂಬಾ ಪ್ರಯತ್ನ ಪಡ್ತಾಳೆ. ನಾಲ್ಕು ದಿಕ್ಕು ಇರ್ ನಾಲ್ಕು ದಿಕ್ಕು ಏನಿದೆ ನಾಲ್ಕು ದಿಕ್ಕಿಗೂ ಹೋಗಿ ಮಚ್ಚಿಟ್ಕೊಂಡು ಬಚ್ಚಿಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಳೆ. ಬಟ್ ಯಾವುದು ಕೂಡ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದರೆ ಬ್ರಹ್ಮನಿಗೆ ಒಂದು ತಲೆ ಇಲ್ಲ, ಐದು ತಲೆ ಇರುತ್ತೆ. ನಾಲ್ಕು ದಿಕ್ಕಿಗೂ ನಾಲ್ಕು ತಲೆ ಇದ್ದರೆ ಮೇಲೆಗಡೆ ಒಂದು ದಿಕ್ಕಿರುತ್ತೆ, ಮೇಲೆ ಒಂದು ಇರುತ್ತಲ್ಲ, ಮೇಲೇನೂ ಒಂದು ದಿಕ್ಕಿರುತ್ತೆ. ಸೊ ಮೇಲೆ ಒಂದು ತಲೆ ಇರೋದ್ರಿಂದ ನಾಲ್ಕು ದಿಕ್ಕು ಪ್ಲಸ್ ಒಂದು ಮೇಲೆ ಐದು ತಲೆ ಇರೋದ್ರಿಂದ ಎಲ್ಲಿ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ.
ಅದು ಏನು ಅಂದರೆ, ಫಸ್ಟು ಸರಸ್ವತಿ ನಾಲ್ಕು ದಿಕ್ಕಿಗೆ ಹೋಗಿ ಅವತ್ಕೊ ಅವತ್ಕೊಂಡು ಕೂತ್ಕೊತಾಳೆ. ಬಟ್ ಅವತ್ಕೊಂಡು ಕೂತ್ಕೊಂಡು ಮಚ್ಚಿಟ್ಕೊಂಡಾಗ bramha ಎಲ್ಲ ದಿಕ್ಕಿಗೂ ಒಂದೊಂದು ತಲೆನ ಕಳಿಸಿ ಅವಳ ಮೇಲೆ ವಕ್ರ ದೃಷ್ಟಿಯಿಂದ ನೋಡೋದು, ಆ ಥರ ಒಂದು ಇದು ಮಾಡ್ತಿರ್ತಾನೆ. ಸೊ ಅದರಿಂದ ಅವಳಿಗೆ ನಾಲ್ಕು ದಿಕ್ಕಲ್ಲೂ ತಪ್ಪಿಸ್ಕೊಳ್ಳೋಕ್ಕೆ ಯಾವುದೇ ರೀತಿ ಏನು ಸಹಾಯ ಆಗೋ ಆಗೋದಿಲ್ಲ. ಸರಿ, ನಾಲ್ಕು ದಿಕ್ಕಿಗೂ bramha ಬರ್ತಾನೆ, ಮೇಲೆಗಡೆ ಹೋಗಿ ಮಚ್ಚಿಟ್ಕೊಳ್ಳೋಣ, ಈ ಬ್ರಹ್ಮನಿಂದ ಕಾಪಾಡ್ಕೊಳ್ಳೋಣ ಅಂತ ಹೇಳಿ ಮೇಲೆ ಹೋಗಿ ಬಚ್ಚಿಟ್ಕೊಂಡಾಗೂ ಸಹ ಮೇಲೆ ಒಂದು ತಲೆ ಇರೋದ್ರಿಂದ ಬ್ರಹ್ಮನಿಗೆ ಮೇಲೆ ಕೂಡ ಕಳಿಸಿ ತನ್ನ ವಕ್ರದೃಷ್ಟಿಯನ್ನು ಏನು ಸರಸ್ವತಿ ಮೇಲೆ ಬೀರ್ತಿರ್ತಾನೆ. ಸೊ ಇದ್ರ ಇದ್ರ ಇದು ಇದರಿಂದ ತುಂಬ ಅಂದರೆ ತುಂಬ ನೊಂದಿರ್ತಾಳೆ ಸರಸ್ವತಿ. ಬೇರೆ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ bramha ಅಂತೂ ಅವಳನ್ನ ಬಿಟ್ಕೊಡೋ ಇಂಟೆನ್ಷನ್ನೇ ಇರಲಿಲ್ಲ. ಮಗಳು ಅನ್ನೋ ಒಂದನ್ನು ಕೂಡ ಮರೆತು ಹೋಗಿರ್ತಾನೆ ಒಂದು ಕೇಸ್ ಹೇಳಬೇಕು ಅಂತಂದರೆ. ಸೊ ಅದರಿಂದ ಸ ಸರಸ್ವತಿಗೂ ಕೂಡ ಬೇರೆ ದಾರಿ ಸಿಗೋದಿಲ್ಲ ತಪ್ಪಿಸ್ಕೊಳ್ಳೋಗೋದಕ್ಕೆ. ಸೊ ಬೇರೆ ದಾರಿ ಇಲ್ದಿರನೇ ಸರಸ್ವತಿ ಬ್ರಹ್ಮನನ್ನು ಮದುವೆ ಆಗಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಕೂಡ ಇಷ್ಟ ಇರಲ್ಲ, ಆದರೂ ಮದುವೆ ಆಗುತ್ತೆ. ಸ್ವಲ್ಪ ಸಮಯದ ನಂತರ ಅವ್ರಿಗೊಂದು ಗಂಡು ಮಗು ಸಹ ಆಗುತ್ತೆ ಸರಸ್ವತಿ ಬ್ರಹ್ಮನಿಗೆ. ಸೊ ಈ ಥರ bramha ತನ್ನ ಸ್ವಂತ ಮಗಳನ್ನು, ತನ್ನ ಸ್ವಂತ ಸೃಷ್ಟಿಸಿದ ಮಗಳನ್ನು ತಾನೇ ಮದುವೆಯಾಗುತ್ತಾನೆ. ಒಂದು ಕಾರಣಕ್ಕೆ ಅವಳ ಸೌಂದರ್ಯ ಆಕರ್ಷಣೆಗೆ ಮನಸೋತು ತಾನು ಸೃಷ್ಟಿಸಿದ ಮಗಳು ಎಂದು ಅವು bramha ಮರೆತು ತನ್ನ ಮಗಳನ್ನು ತಾನೇ ಮದುವೆ ಆಗುತ್ತಾನೆ. ಸೊ ಈ ಥರ ಪುರಾಣದಲ್ಲೂ ಕೂಡ ದೇವರುಗಳು ದೇವತೆಗಳಿಗೆ ಮನಸೋತಿರೋದಿದೆ, ಇಷ್ಟಪಟ್ಟು ಮದುವೆ ಆಗಿರೋದ್ರಿಂದ ಮಗಳನ್ನೇ ಮದುವೆ ಆಗಿದ್ದಾರೆ. ನನಗೆ ಆ್ಯಕ್ಚುಲಿ ಈ ಕತೆ ಕೇಳಿ ನಂಗೆ ತುಂಬ ಅಂದರೆ ತುಂಬಾ ಶಾಕ್ ಆಯಿತು. ನಾನು ಇಷ್ಟು ದಿನದಿಂದ bramha, ಓ ಬ್ರಹ್ಮನಿಗೆ ಮದುವೆ ಆಗಿರಲ್ಲ, ಮಕ್ಕಳಿರಲ್ಲ, ಇದೇ ಥಾಟಲ್ಲಿ ಇದ್ದಿದ್ದು. ಸರಸ್ವತಿ ಅಂದರೆ ಸರಸ್ವತಿ ಯಾರಿಗೆ ಮದುವೆ ಆಗಿದೆಯೋ ಇಲ್ವೋ, ಸರಸ್ವತಿ ಯಾರ ಮಗಳು ಏನು ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ಈ ಒಂದು ಪುರಾಣದಲ್ಲಿ ಏನಿದೆ ಇದನ್ನು ನಾನು ತಿಳ್ಕೊಂಡ್ಮೇಲೆ, ಇನ್ಫಾರ್ಮೇಷನ್ ನಾನು ಗೊತ್ತಾದ ಮೇಲೆ ನನಗೆ ತುಂಬ ಅಂದರೆ ತುಂಬಾ ಶಾಕ್ ಆಯಿತು. ಈಗಿನ ಜನ್ರೇಷನಲ್ಲಿ ಈಗ ನಡೀತಿರೋದು ನೋಡಿದರೆ ಸೊ ಹಳೆ ಕಾಲದ್ದು ಒಂದು ಸ್ವಲ್ಪ ಇಂಪ್ಯಾಕ್ಟ್ ಇದೆ ಅಂತ ಅನಿಸುತ್ತೆ. ಬಟ್ ಅವರು ದೇವರುಗಳು, ಬಟ್ ಇಲ್ಲಿ ಮನುಷ್ಯರೇ ಹಿಂಗೆ ಮಾಡಬೇಕಾದ್ರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಬಟ್ ಕತೆ ಕೇಳಿ ಮಾತ್ರ ತುಂಬ ಅಂದರೆ ತುಂಬಾ ಶಾಕ್ ಆಯಿತು. ಸೊ ಈ ತ ಈ ಥರ ಇನ್ಫಾರ್ಮೇಷನ್ ಇನ್ನೂ ನಿಮಗೆ ಕೊಡ್ತಿರ್ತೀನಿ. ಯಾವುದ್ರ ಬಗ್ಗೆ ಏನು ಬೇಕು ಇನ್ಫಾರ್ಮೇಷನ್ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಥರದ್ದು ನನಗೆ ಇನ್ಫಾರ್ಮೇಷನ್ ಬೇಕು ಅಂತ ಖಂಡಿತವಾಗಿಯೂ ನಾನು ಆ ಇನ್ಫಾರ್ಮೇಷನ್ ಕೊಡೋಕ್ಕೆ ಬ ನಿಮಗೆ ಹೆಲ್ಪ್ ಮಾಡ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ ಸಹ, ಆದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ನನಗೂ ಕೂಡ ಒಂದು ಇನ್ಫಾರ್ಮೇಷನ್ ತಿಳ್ಕೊಂಡಂಗಾಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಏನೂ ಇಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇದೇ ಥರ ವೀಡಿಯೋಸ್ ಮಾಡೋಕ್ಕೆ ಇನ್ನೊಂದಷ್ಟು ನನಗೆ ಬೂಸ್ಟ್ ಆಫ್ ಮಾಡಿ. Thank you, thank you, thank you so much.